ಬೆಳಿಗ್ಗೆ 10 ದಾಟಿತ್ತು. ರಮೇಶ್ ಕೂಲಿ ಕೆಲಸಕ್ಕೆ ಹೋಗದೆ ಒಂದು ಮರದ ಕೆಳಗೆ ನಿಂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾನೆ. ಇದೇನಿದು, Anamika ಇನ್ನೂ 1 ರೂಪಾಯಿ ಪೆಪ್ಸಿ ಗಾಡಿ ತಗೊಂಡು ಇಲ್ಲಿಗೆ ಬಂದಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಬಡ ಸೊಸೆ Anamika 1 ರೂಪಾಯಿ ಪೆಪ್ಸಿ ಗಾಡಿಯನ್ನು ತಳ್ಳಿಕೊಂಡು ಮರದ ಹತ್ರ ಬರ್ತಾಳೆ. ಆ ಮರದ ಹತ್ತಿರ ನಿಂತುಕೊಂಡು ನೋಡ್ತಾ ಇರುವ ರಮೇಶ್ನನ್ನು ನೋಡ್ತಾಳೆ. ಏನೂ ಮಾತನಾಡದೆ ಆ ದಾರಿಯಲ್ಲಿ ಬರುತ್ತಾ ಹೋಗುತ್ತಾ ಇರುವವರನ್ನು ನೋಡುತ್ತಾ, ಬನ್ನಿ ಸ್ವಾಮಿ ಬನ್ನಿ, ಚಿಕ್ಕವರು ದೊಡ್ಡವರು ಅನ್ನುವ ಭೇದವಿಲ್ಲದೆ ಯಾರಾದ್ರೂ ಯಾವಾಗ್ಲೂ ಕುಡಿಯುವ 1 ರೂಪಾಯಿ ಪೆಪ್ಸಿ ಈಗ ಹೊಸದಾದ ರುಚಿಯಲ್ಲಿ ನಿಮ್ಮೆದುರು ಬಂದಿದೆ. 5 ರೂಪಾಯಿಯೂ ಅಲ್ಲ, 10 ರೂಪಾಯಿಯೂ ಅಲ್ಲ, ಒಂದೇ 1 ರೂಪಾಯಿ. ನಿಮ್ಮ ಗಂಟಲನ್ನ ತಣ್ಣಗಿರಿಸುತ್ತೆ, ನಿಮ್ಮನ್ನು ಕೂಲಾಗಿಡುತ್ತೆ ಎಂದು ಅರಚುತ್ತಾ ಇರುತ್ತಾಳೆ. ಅದನ್ನು ಕೇಳಿ ಆ ದಾರಿಯಲ್ಲಿ ಹೋಗುತ್ತಾ ಇರುವವರು ಒಂದಿಬ್ಬರಿಗೆ 1 ರೂಪಾಯಿ ಪೆಪ್ಸಿ ಕುಡಿಯಬೇಕು ಅನ್ಸುತ್ತೆ. Anamika ಮಾರುವ ಆ 1 ರೂಪಾಯಿ ಪೆಪ್ಸಿ ಗಾಡಿ ಹತ್ರ ಬರ್ತಾರೆ. 1 ರೂಪಾಯಿ ಕೊಟ್ಟು ಪೆಪ್ಸಿ ಕೊಂಡ್ಕೋತಾರೆ. ಕುಡಿಯುತ್ತಾ ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಆ ಮರದ ಹತ್ರವಿರುವ ರಮೇಶ್ ಅನಾಮಿಕಳನ್ನು ಅದೊಂಥರ ನೋಡ್ತಾ ಇರ್ತಾನೆ. ನನ್ನನ್ನು ಕ್ಷಮಿಸು Anamika. ಇಲ್ಲೇನೋ ಕ್ಷಮಿಸು ಅಂತ ಕೇಳ್ತೀರಾ? ಮನೆ ಹತ್ರ ಅತ್ತೆ ಮುಂದೆ ಮಾತ್ರ ನನ್ ಮೇಲಕ್ಕೆ ಹೊಡೆಯೋದಕ್ಕೆ ಬರ್ತೀರಾ? ನಿಮ್ಮ ಪ್ರೇಮ ಏನೋ ನನಗೇನೋ ಅರ್ಥವಾಗ್ತಾ ಇಲ್ಲ. ಹುಚ್ಚಿ Anamika, ನನಗೆ ನೀನು ಬೇಕು, ಅಮ್ಮನವರು ಬೇಕು. ಅಮ್ಮನ ದೃಷ್ಟಿಯಲ್ಲಿ ನಾನು ನಿನ್ನ ಮಾತನ್ನು ಕೇಳ್ತಾ ಹೆಂಡತಿ ಕೈಗೊಂಬೆ ಗಂಡ ಅಂತ ಅನ್ನಿಸ್ಕೊಂಡು ಇರೋಕ್ಕಾಗಲ್ಲ. ಅದಕ್ಕೆ ಅಂತ ಅತ್ತೆ ಮುಂದೆ ಅಷ್ಟೆಲ್ಲ ಜಗಳವಾಡ್ಬೇಕಾ ಹೇಳಿ? ಅದಕ್ಕೆ ಅಲ್ವಾ ಕ್ಷಮಿಸು ಅಂತ ಬೇಡ್ಕೋತಾ ಇದ್ದೀನಿ. ಕ್ಷಮಿಸಿದೀನಿ ಬಿಡಿ, ಇನ್ನು ಕೆಲ್ಸಕ್ಕೆ ಹೋಗಿ ಎಂದು Anamika ಹೇಳುತ್ತಲೇ ರಮೇಶ್ ಮನಸ್ಸು ಸಮಾಧಾನವಾಗುತ್ತದೆ. ಸಂತೋಷದಿಂದ ಆ ಮರದ ಹತ್ರದಿಂದ ಹೊರಟು ಹೋಗುತ್ತಾನೆ. Anamika ಮಾತ್ರ 1 ರೂಪಾಯಿ ಪೆಪ್ಸಿಯನ್ನು ಮಾರ್ತಾ ಇರ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲಿ ಹಿತ್ತಲಿನಲ್ಲಿ ಗಿಡಗಳಿಗೆ ನೀರು ಹಾಕುತ್ತಾ ಇರುವ ಗಂಡ ಪ್ರಸಾದನ ಹತ್ರಕ್ಕೆ ಶಾರದಾ ಬರ್ತಾಳೆ. ಏನು ಅಂದ್ರೆ, ನಾನ್ ಹೇಳಿದರ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ರಾ? ಇಲ್ಲ ಶಾರದಾ. ಆದ್ರೂ ನೀನ್ ಮಾಡೋದು ಒಳ್ಳೆ ಪದ್ಧತಿ ಅಲ್ಲ. ಒಳ್ಳೇದು ಕೆಟ್ಟದ್ರ ಬಗ್ಗೆ ನಾನು ಆಲೋಚನೆ ಮಾಡಲ್ಲ. ನಂಗೆ ತಿಳಿದಿದ್ ಒಂದೇ ಒಂದು, ನನ್ ಮಾತು ಕೇಳದೆ ಸೊಸೆ Anamika 1 ರೂಪಾಯಿ ಪೆಪ್ಸಿ ಗಾಡಿನ ತಗೊಂಡೋಗಿ ಮಾರ್ತಾ ಇದ್ದಾಳೆ. ಅದು ಮಾರಬಾರ್ದು. Anamika ದುಡ್ಡು ತೋರಿಸ್ತಾ ವಿಜಯ ಗರ್ವದಿಂದ ನನ್ ಮುಂದೆ ನಿಲ್ಬಾರ್ದು. ಅದನ್ನ ನೋಡಿ ನಾನು ಸ್ವಲ್ಪನೂ ತಟ್ಕೊಳ್ಳಲಾರಿರಿ. ಇನ್ನು ನಿನ್ನಿಷ್ಟ ಶಾರದಾ. ಸೊಸೆ 1 ರೂಪಾಯಿ ಪೆಪ್ಸಿ ಗಾಡಿಯನ್ನಾಗ್ಲಿ ವ್ಯಾಪಾರವನ್ನಾಗ್ಲಿ ನಾಶ ಮಾಡುವ ಹುಚ್ಚು ಹುಚ್ಚು ಆಲೋಚನೆ ನನ್ನಲ್ಲಿಲ್ಲ, ನನಗೆ ಬರೋದಿಲ್ಲ ಕೂಡ. ಇನ್ನು ನಿನ್ ಕಷ್ಟ ನೀನ್ ಮಾಡು, ನೀನು ಮಾಡಬೇಕಂದ ನಾಶ ನೀನೇ ಮಾಡು. ಆದ್ರೆ ಒಂದು ನೆನಪಿಟ್ಕೋ ಶಾರದಾ, ನಾವ್ ಏನ್ ಮಾಡಿದ್ರು ದೇವ್ರು ನೋಡ್ತಾ ಇರ್ತಾನೆ, ತಿರುಗಿ ಅದು ನಮಗೆ ತಗಲುತ್ತೆ ಎಂದು ಪ್ರಸಾದ್ ಹೇಳಿದ ಮಾತನ್ನು ಶಾರದಾ ಎಡಕಿವಿಲಿ ಇಡ್ತಾಳೆ. ನಿಮ್ಮನ್ನ ನಂಬ್ಕೊಂಡ್ರೆ ಎಂತ ಲಾಭ ಇಲ್ಲ ಅಂತ ನನ್ಗೆ ಅರ್ಥವಾಗೋಯ್ತು. ಇನ್ನು ನನ್ ಪ್ರಯತ್ನ ನಾನ್ ಮಾಡ್ತೀನಿ. 1 ರೂಪಾಯಿ ಪೆಪ್ಸಿ ಅನ್ನೋದು ಸಮ್ಮರಲ್ಲೇ ಚೆನ್ನಾಗಿರುತ್ತೆ.
ಈ ಮಳೆಗಾಲದಲ್ಲಿ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳ್ದೆ ಹೋಗ್ತಾ ಇದ್ದಾಳೆ. ಇವಳಿಗೆ ಸರಿಯಾಗಿ ಬುದ್ಧಿ ಹೇಳ್ತೀನಿ ಎಂದು ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಕತ್ತಲಾಗುತ್ತಾ ಇರುವಾಗ ಬಡ ಸೊಸೆ Anamika ದಿಗಿಲಿನಿಂದ 1 ರೂಪಾಯಿ ಪೆಪ್ಸಿ ಗಾಡಿನ ತಳ್ಕೊಂಡು ಮನೆಗೆ ಬರ್ತಾಳೆ. ಮನೆಯ ಬಾಗಿಲಲ್ಲೇ ಅತ್ತೆ ಶಾರದಾ ನಿಂತ್ಕೊಂಡು ವ್ಯಂಗ್ಯವಾಗಿ, ನಾನ್ ಹೇಳಿದ್ರು ಕೇಳಿಲ್ಲ, ನನ್ ಮಗ ಹೇಳಿದ್ರು ಕೇಳಿಲ್ಲ, ದಿನದ ಹಾಗೆ ಈ ದಿನ ಕೂಡ ಅಳು ಮುಖ ಇಟ್ಕೊಂಡು ಮನೆಗ್ ಬಂದೆ. ಅಗತ್ಯನ ಸೊಸೆ ನಿನಗೆ 1 ರೂಪಾಯಿ ಪೆಪ್ಸಿನ ಮಾರೋದು ಎಂದು ಶಾರದಾ ಅನ್ನುತ್ತಲೇ ಸೊಸೆ ಅನಾಮಿಕಳಿಗೆ ಕೋಪ ಬರುತ್ತೆ. ಅತ್ತೆ ಅಲ್ವಾ ಅಂತ ಕಂಟ್ರೋಲ್ ಮಾಡ್ಕೋತಾ ಇರ್ತಾಳೆ. ಅತ್ತೆ, ನಾನು ತುಂಬಾ ಸುಸ್ತಾಗಿ ಬಂದಿದ್ದೀನಿ, ನನ್ಗೆ ಬೇಸರಿಸ್ಬೇಡಿ, ನೀವು ನಿಮ್ ಕೆಲ್ಸಕ್ಕೆ ಹೋಗಿ, ನಾನು ಮನೆಯೊಳಗೋಗಿ ನನ್ ಕೆಲ್ಸ ಏನೋ ನೋಡ್ಕೋತೀನಿ. ಅತ್ತೆಗೆ ನಾನ್ ಬೇಡ ಅಂತ ಹೇಳ್ದೆ, ಸೊಸೆಯಾಗಿ ನೀನ್ ಕೇಳಲಿಲ್ಲ, ಗಂಡಾಗಿ ನನ್ ಮಗ ಹೇಳ್ದ, ಆದ್ರೂ ನೀನ್ ಕೇಳಲಿಲ್ಲ. ಈಗ ಸುಸ್ತಾಗಿ ಬಂದ್ರು ಬಾಡಿ ಹೋಗಿ ಬಂದ್ರು ನಮ್ಗೇನು ಸಂಬಂಧವಿಲ್ಲ. ಈ ದಿನ ಬಂದ ಸಂಪಾದನೆ ಎಷ್ಟೋ. ಈ ದಿನ ಒಂದು pepsi ಕೂಡ ಮಾರಾಟವಾಗ್ಲಿಲ್ಲ ಅತ್ತೆ. ಹೇಗ್ ತಗೊಂಡೋದ್ನೋ ಹಾಗೆ ಇದೆ. ಬೇಕು ಅಂದ್ರೆ ಹೋಗಿ ಗಾಡಿಯೊಳಗೆ ನೋಡ್ಕೊಳ್ಳಿ. ಇನ್ನೂ ನಂಬಿಕೆ ಇಲ್ಲ ಅಂದ್ರೆ ಗಾಡಿಯೊಳಗಿರುವ pepsi ಎಲ್ಲ ತೆಗೆದು ಲೆಕ್ಕ ಇಟ್ಕೋಬಹುದು. ಆ ಪೊಗರೆ ಬೇಡ ಅಂತ ಹೇಳ್ತಾ ಇರೋದು. ಮನೆಯಲ್ಲಿರ್ತಾ ಅಡಿಗೆ ಮಾಡ್ಕೊಳ್ತಾ ಟಿವಿ ಸೀರಿಯಲ್ ನೋಡ್ಕೊಳ್ತಾ ಯಾವ ಟೆನ್ಷನ್ ಇಲ್ದೆ ಇರು ಅಂತ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ಪೊಗರಿನಿಂದ ನಾನು 1 ರೂಪಾಯಿ ಪೆಪ್ಸಿನ ಮಾರ್ತೀನಿ, ಬರೋ ದುಡ್ಡು ಅದಕ್ಕೂ ಇದಕ್ಕೂ ಉಪಯೋಗಕ್ಕೆ ಬರುತ್ತೆ ಅಂತ ವಾದ ಮಾಡ್ದೆ. ಈಗ ಏನಾಯ್ತೆ? ಲಾಭ ಬರ್ಲಿಲ್ಲ, ಹಾಗಂತ ನಷ್ಟ ಕೂಡ ಆಗ್ಲಿಲ್ವಲ್ಲ ಅತ್ತೆ. ಆದ್ರೂ ಅಷ್ಟೆಲ್ಲ ನಾನು 1 ರೂಪಾಯಿ ಪೆಪ್ಸಿ ಗಾಡಿನ ಇಟ್ಕೊಂಡು ಪೆಪ್ಸಿನ ಮಾರೋದು ಇಷ್ಟವಿಲ್ಲದಿದ್ದಾಗ ಮೊಮ್ಮಗ ಹರೀಶು ಮೊಮ್ಮಗಳು ಭವ್ಯ ಅಂದ್ರು ಸ್ಕೂಲ್ ಫೀಸ್ ಕಟ್ಬೋದಲ್ಲ ಎಂದು ಸೊಸೆ Anamika ಕೇಳುತ್ತಲೇ ಶಾರದಾ ಮೌನವಾಗಿದ್ದು ಬಿಡುತ್ತಾಳೆ. ಆಗಲೇ ಅವರ ಹತ್ರಕ್ಕೆ ಮಾವ ಪ್ರಸಾದ್ ಬರ್ತಾನೆ. ಹೇಳು ಶಾರದಾ, ಸೊಸೆ ಕೇಳಿದ್ದಕ್ಕೆ ಉತ್ತರ ಹೇಳು. ಕಟ್ಟೋದಕ್ಕೆ ನನ್ನ ಹತ್ರ ದುಡ್ಡೆಲ್ಲಿದೆ ರೀ? ಆದ್ರೂ ಸಂಸಾರವೆಲ್ಲ ಮಗ ಸೊಸೆ ಕೈಯಲ್ಲೇ ಇಟ್ಟಿದ್ದೀನಲ್ಲ, ಎಲ್ಲ ಅವರೇ ನೋಡ್ಕೋತಾರಲ್ಲ. ಹೆಸರಿಗೆ ಮಾತ್ರನೇ ಮಗ ಸೊಸೆ ಕೈಯಲ್ಲಿ ಇಟ್ಟಿದ್ದೀರಾ, ಇನ್ನು ಯಜಮಾನಿಕೆ ಮಾತ್ರ ನಿಮ್ ಹತ್ರನೇ ಇದೆ ಅಲ್ವಾ ಅತ್ತೆ? ನಾವು ತಗೊಂಬಂದ ದುಡ್ಡು ನಿಮ್ಗೆ ಬೇಕು, ನಾನು ಸಂಪಾದಿಸಿದ ದುಡ್ಡು ನಿಮ್ಗೆ ಕೊಡ್ಬೇಕು. ಕೊಡಬೇಕಾದ ದುಡ್ಡು ಏನಾದ್ರೂ ಕಮ್ಮಿ ಆದ್ರೆ ಇನ್ನು ಅಷ್ಟೇ ವಿಷಯ. ಆ ಹೊತ್ತೆಲ್ಲ ಏನೋ ಅಂತಾನೆ ಇರ್ತಿರಲ್ಲ. ಬಾಯಿ ಮುಚ್ಚು, ನೀನು ಲಕ್ಷ ಲಕ್ಷ ಸಂಪಾದಿಸಿ ನನಗ್ ತಂದ್ಕೊಡು ಸೊಸೆ, ಆಗ ನಾನು ಸಾವಿರ ಸಾವಿರ ಫೀಸ್ ಕಟ್ತೀನಿ, ಏನಂತೀಯಾ? ಈಗ ನೀವು ನನ್ ಜೊತೆ ಜಗಳ ಆಡ್ಬೇಕು ಅಂತ ಅನ್ಕೊಂಡಿದೀರಾ ಅಂತ ಅರ್ಥವಾಯ್ತು. ಆದ್ರೆ ಅತ್ತೆ, ನಾನೀಗ ಜಗಳವಾಡೋದಕ್ ಬಂದಿಲ್ಲ. ಪಕ್ಕಕ್ ಹೋಗಿ, ನಂಗೆ ಬೇಕಾದಷ್ಟು ಕೆಲ್ಸವಿದೆ. ಮಾಡ್ಕೋಬೇಡ ಅಂತ ನಾನೇನ್ ಹೇಳಿಲ್ವಲ್ಲ, ಹೋಗು, ಹೋಗಿ ಕೆಲ್ಸ ಮಾಡ್ಕೋ. ಈ ದಿನ ಬಂದ ಸಂಪಾದನೆ ಎಲ್ಲಿದೆ, ಎಷ್ಟಿದೆ? 100 ರೂಪಾಯಿ ಬಂದಿದೆ ಅತ್ತೆ ಎಂದು ಹೇಳಿ ಶಾರದೊಳಗೆ ತೋರಿಸುತ್ತಾಳೆ. ಅಷ್ಟೇ, ಆ 100 ರೂಪಾಯಿ ತೆಗೆದುಕೊಂಡು ನಾನು ನನ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಇನ್ನು ನಿನ್ ಕೆಲ್ಸ ಮಾಡ್ಕೋ ಎಂದು ಹೇಳಿ ಶಾರದ ಮನೆಯಿಂದ ಹೊರಟು ಹೋಗುತ್ತಾಳೆ. ಹೋಗು ಸೊಸೆ, ಹೋಗಿ ಅಡ್ಗೆ ಕೆಲ್ಸ ನೋಡು, ಮಕ್ಕಳು ಓದ್ಕೋತಾ ಇದ್ದಾರೆ, ಹಸುವೆ ಅನ್ನುವ ಒಳಗೆ ಏನೋ ಒಂದು ಮಾಡು, ಹೋಗು ತಾಯಿ. ನಿಮ್ಮ ಅತ್ತೆಗೆ ದುಡ್ಡು ಖರ್ಚು ಮಾಡೋದೇ ಗೊತ್ತು, ಉಳಿತಾಯ ಮಾಡೋದ್ ಗೊತ್ತಿಲ್ಲ. ಅದು ಗೊತ್ತಿದ್ರೆ ನಮ್ಮನೆ ಈ ತರ ಇರ್ತಾ ಇರ್ಲಿಲ್ಲ.
ಎಂದು ಹೇಳುತ್ತಲೇ Anamika ಏನು ಮಾತನಾಡದೆ ಒಳಗೆ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಮನೆಯ ಮುಂದಿರುವ ಟ್ಯಾಪ್ ಹತ್ತಿರ ಇಟ್ಟು 1 ರೂಪಿ ಪೆಪ್ಸಿ ಗಾಡಿಯನ್ನ ಸೊಸೆ Anamika ವಾಶ್ ಮಾಡ್ತಾ ಇರ್ತಾಳೆ. ಆಗಲೇ ಅತ್ತೆ ಶಾರದಾ ಬರುತ್ತಾಳೆ. ಕೋಪದಿಂದ ನೋಡ್ತಾ ಹೀಗಂತಾಳೆ, ಏನೇ ಸೊಸೆ, ನನ್ ಮಗ ಈ ಗಾಡಿನ ತೆಗಿಬೇಡ ಅಂತ ಹೇಳಿತಾನಲ್ಲ, ಗಂಡನ ಮಾತಂದ್ರೆ ಲೆಕ್ಕವಿಲ್ಲದ ಹಾಗಾಯ್ತೆ ನಿಂಗೆ ಎಂದು ಶಾರದಾ ಅನ್ನುತ್ತಿದ್ದರೆ Anamika ತನ್ನನ್ನು ಅಲ್ಲ ಅನ್ನುವ ಹಾಗೆ 1 ರೂಪಿ ಪೆಪ್ಸಿ ಗಾಡಿನ ತೊಳಿತಾ ಇರ್ತಾಳೆ. ಆದ್ರಿಂದ ಅತ್ತೆ ಶಾರದಳಿಗೆ ಮತ್ತಷ್ಟು ಕೋಪ ಬರುತ್ತೆ. ಎಷ್ಟು ಪೊಗರೆ ನಿಂಗೆ ಅತ್ತೆ, ನಾನ್ ಕೇಳ್ತಾ ಇದ್ರೆ ಏನೋ ಮಾತನಾಡದೆ ನಿನ್ ಕೆಲ್ಸ ನೀನ್ ಮಾಡ್ಕೋತಾ ಇದ್ಯಾ, ಈಸಿ ಒಂದು ಕೊಟ್ಟೆ ಅಂದ್ರೆ ಎಂದು ಶಾರದಾ ಅನ್ನುತ್ತಿದ್ದರೆ Anamika ಸುತ್ತಲೂ ನೋಡುತ್ತಾಳೆ. ಯಾರೂ ಕಾಣಿಸಲಿಲ್ಲ. ಮಾತಿನ ಮಧ್ಯದಲ್ಲಿ Anamika ಸೇರ್ಕೊಂಡು ಆವೇಶದಿಂದ ಹೀಗಂತಾಳೆ, ನಿಮ್ಮ 32 ಹಲ್ಲು ಉದುರೋಗುತ್ತೆ, ತಲೆ ತಿರುಗಿ ಹೋಗಿ ಕೋಮಕ್ ಹೊಟ್ಟೋಗ್ತೀರಾ. ವಯಸ್ಸಾದ ನಿಮ್ಗೆ ಅಷ್ಟು ಕೋಪ ಆವೇಶ ಬಂದ್ರೆ, ವಯಸ್ಸಲ್ಲಿದ್ದೀನಿ 1 ರೂಪಿ ಪೆಪ್ಸಿ ಗಾಡಿನ ತಳ್ಳಿ ತಳ್ಳಿ ರಫ್ ಕೈಯಿಂದಿರುವ ನನಗೆ ಎಷ್ಟು ಕೋಪ ಎಷ್ಟು ಆವೇಶ ಇರ್ಬೇಕು, ಜಾಗ್ರತೆಯಾಗಿರಿ ಎಂದು ಅನ್ನುತ್ತಾಳೆ. ಶಾರದಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. Anamika ಮಾಮೂಲಾಗಿ ಹೋಗಿ ಭಯ ನಟಿಸುತ್ತಾ ಹೀಗಂತಾಳೆ, ಅಂತ ನಂಗ್ ಕೂಡ ಅನ್ಬೇಕು ಅಂತಿದೆ ಅತ್ತೆ, ಆದ್ರೆ ಅನ್ನಲಾರೆ ಅಲ್ವಾ ನೀವು ಅತ್ತೆ, ಈ ಮನೆಗೆ ಯಜಮಾನಿ, ನಾನು ಸೊಸೆ, ಈ ಮನೆಗೆ ಕೆಲಸದವಳು, ನಿಮ್ಮ ಊಳಿಗದವಳಲ್ವಾ ಎಂದು ಒಳಗೊಳಗೆ ನಗುತ್ತಾ ಅಲ್ಲಿಂದ ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಶಾರದಾ ಸ್ವಲ್ಪ ಹೊತ್ತಿಗೆ ಆಶ್ಚರ್ಯದಿಂದ ಎಚ್ಚೆತ್ತುಕೊಂಡು, ಅಮ್ಮ ನನ್ ಸೊಸೆ, ಇದಕ್ಕಿಂತ ದೊಡ್ಡ ಏಟು ಕೊಡ್ತೀನಿ ಇರೇ ಎಂದು ಅಂದುಕೊಂಡು ಮನೆಯೊಳಗಿಂದ ಹೊರಟು ಹೋಗುತ್ತಾಳೆ. ಮನೆಯೊಳಗಿಂದ Anamika 1 ರೂಪಾಯಿ ಪೆಪ್ಸಿ ಗಾಡಿ ಹತ್ರ ಬಂದು ಗಾಡಿಯನ್ನು ತೆಗೆದುಕೊಂಡು 1 ರೂಪಿ ಪೆಪ್ಸಿಯನ್ನು ಮಾರೋದಕ್ಕೆ ಮರದ ಹತ್ರಕ್ಕೆ ಹೋಗ್ತಾಳೆ. 1 ರೂಪಿ ಪೆಪ್ಸಿಯನ್ನು ಮಾರ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಆ ಗಾಡಿಗೆ ಸ್ವಲ್ಪ ದೂರದಲ್ಲಿ ರೋಡ್ ಪಕ್ಕದಲ್ಲೇ ಇರುವ ಮುದಿ ದಂಪತಿಗಳನ್ನು ನೋಡುತ್ತಾಳೆ. ಅನಾಮಿಕಳಿಗೆ ಪಾಪವೆನಿಸುತ್ತದೆ. ತಕ್ಷಣ ಕೆಲವು 1 ರೂಪಾಯಿ ಪೆಪ್ಸಿಯನ್ನು ತೆಗೆದುಕೊಂಡು ಅವರ ಹತ್ರಕ್ಕೆ ಹೋಗ್ತಾಳೆ. ಛತ್ರಿ ಹಿಡಿದುಕೊಂಡು ಆ ಮರದ ಹತ್ರಕ್ಕೆ ಬಂದ ಅತ್ತೆ ಶಾರದಳಿಗೆ ಗಾಡಿ ಒಂಟಿಯಾಗಿರುವುದು ಕಾಣಿಸುತ್ತೆ. 1 ರೂಪಾಯಿ ಪೆಪ್ಸಿ ಗಾಡಿ ಒಂಟಿಯಾಗಿದ್ದಾಳೆ, ಸೊಸೆ ಎಲ್ಲಿಗೆ ಹೋಗಿದ್ದಾಳೆ ಎಂದು ಸುತ್ತಲೂ ನೋಡುತ್ತಾಳೆ ಶಾರದಾ. ಆಗ Anamika ಮುದಿ ದಂಪತಿಗಳ ಜೊತೆ ಮಾತನಾಡುತ್ತಾ ಶಾರದಳಿಗೆ ಕಾಣಿಸುತ್ತಾಳೆ. ಇದೇ ಒಳ್ಳೆ ಅವಕಾಶ, ಗಾಡಿಯಲ್ಲಿರುವ 1 ರೂಪಾಯಿ ಪೆಪ್ಸಿನ ಕಳ್ತನ ಮಾಡ್ತೀನಿ ಎಂದು ಕೊಡೆ ಅಡ್ಡ ಹಿಡಿದುಕೊಂಡು ಗಾಡಿಯೊಳಗಿಂದ 1 ರೂಪಾಯಿ ಪೆಪ್ಸಿಯನ್ನು ಕಳ್ಳತನ ಮಾಡ್ತಾ ಇರ್ತಾಳೆ. ಸರಿಯಾಗಿ ಆಗಲೇ Anamika ಗಾಡಿ ಹತ್ರ ಬರ್ತಾಳೆ. ಶಾರದಳ ಸೀರೆಯನ್ನು ನೋಡಿ, ಅಮ್ಮ ಅತ್ತೆ, ನಿಮ್ಮಲ್ಲಿ ಈ ಕಲೆ ಕೂಡ ಇದ್ಯಾ, ಈಗ ನೋಡಿ ಏನ್ ಮಾಡ್ತೀನೋ ಎಂದು ನಿಧಾನವಾಗಿ ಹಿಂದಿನಿಂದ ಒಂದು ಏಟು ಗಟ್ಟಿಯಾಗಿ ಒದೆಯುತ್ತಾಳೆ. ಅಷ್ಟೇ, ಶಾರದಾ ಢಾಮ್ ಅಂತ ಕೆಳಗೆ ಬೀಳ್ತಾಳೆ. ನೋವಿನಿಂದ ದುಃಖ ಪಡುತ್ತಾ ಅನಾಮಿಕಳನ್ನ ಬೈತಾ ಇದ್ರೆ ಏನೂ ತಿಳಿಯದ ಹಾಗೆ Anamika ಹೀಗಂತಾಳೆ, ಅಯ್ಯೋ ಅತ್ತೆ, ನೀವಾ? ನೀವಂದ್ಕೊಂಡಿಲ್ಲ ಅತ್ತೆ, ನನ್ನನ್ನು ಕ್ಷಮಿಸ್ಬಿಡಿ. ಯಾರೋ ಕಳ್ಳರು ಬಂದ್ರು ಅಂತ ಕೋಪದಿಂದ ಒದ್ದೆ, ಸಾರಿ ಅತ್ತೆ ಎಂದು Anamika ಹೇಳಿ ಕೆಳಗೆ ಬಿದ್ದು ಹೋದ ಶಾರದಳನ್ನು ಮೇಲಕ್ಕೆತ್ತುತ್ತಾಳೆ. ಶಾರದಾ ಅನಾಮಿಕಳನ್ನು ಬೈದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಮುಸಿಮುಸಿಯಾಗಿ ನಗುತ್ತಾ ಆ 1 ರೂಪಾಯಿ ಪೆಪ್ಸಿಯನ್ನು ಮಾರುತ್ತಾ ತನ್ನ ಮಕ್ಕಳ ಫೀಸ್ಗಾಗಿ ದುಡ್ಡನ್ನು ಜಮಾ ಮಾಡ್ತಾ ಇರ್ತಾಳೆ. ಶಾರದಾ ದುಡ್ಡಿನ ಹುಚ್ಚಿನವಳೆ, ಹಾಗೆ ದುಬಾರಿ ಮನುಷ್ಯಳು ಕೂಡ. ಮನೆಯಲ್ಲಿ ಜವಾಬ್ದಾರಿ ತಿಳಿಯದೆ, ಮನೆಯ ಭವಿಷ್ಯತ್ತಿನ ಅಗತ್ಯಗಳನ್ನು ಗುರುತಿಸದೆ ಯಾವತ್ತಿಗೂ ಸಂಪಾದಿಸಿದ ದುಡ್ಡನ್ನೆಲ್ಲ ಖರ್ಚು ಮಾಡ್ತಾ ಬರ್ತಾ ಇರ್ತಾಳೆ. ಆದರೆ ಸೊಸೆ Anamika ಬಂದ ಮೇಲೆ ಆ ದುಬಾರಿ ಖರ್ಚನ್ನು ನಿಲ್ಲಿಸುವ ಪ್ರಯತ್ನ ಗಟ್ಟಿಯಾಗಿ ಮಾಡುತ್ತಾಳೆ. ಆ ಪ್ರಯತ್ನದ ಭಾಗವಾಗಿ Anamika 1 ರೂಪಾಯಿ ಪೆಪ್ಸಿಯನ್ನು ಮಾರ್ತಾ ಇರ್ತಾಳೆ. ಹಾಗೆ 1 ರೂಪಾಯಿ ಪೆಪ್ಸಿಯನ್ನು ಮಾರುತ್ತಾ ಬಂದ ದುಡ್ಡಿನಿಂದ ತನ್ನ ಮಕ್ಕಳಿಗೆ ಫೀಸ್ ಕಟ್ಟುತ್ತಾ ಅತ್ತೆಯ ದುಬಾರಿಯನ್ನು ಕಡಿಮೆ ಮಾಡಿಸಿ ಅತ್ತೆಯಲ್ಲಿ ಪೂರ್ತಿಯಾಗಿ ಬದಲಾವಣೆ ತರುವ ಪ್ರಯತ್ನ ಮಾಡ್ತಾ ಇರ್ತಾಳೆ Anamika. ಆದರೆ Anamika ಮಾಡುವ ಈ ಪ್ರಯತ್ನ ಖಚಿತವಾಗಿ ಸಫಲವಾಗಬೇಕು ಅಂತ ನಾವೆಲ್ಲರೂ ಕೋರಿಕೊಳ್ಳೋಣ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮೀನು ಹಿಡಿಯೋದಕ್ಕೆ ನದಿ ಹತ್ರ ಹೋಗ್ತಾ ಇರ್ತಾರೆ. ಅತ್ತೆ, ಹೀಗೆ ಎಷ್ಟು ಕಾಲ ಅಂತ ಮೀನ್ ಹಿಡ್ಕೊಂತ ಮಾರ್ಕೊಂತ ಜೀವ್ಸೋಣ? ಬದುಕಿರುವಷ್ಟು ಕಾಲ ಸೊಸೆ. ನನಗೆ ಹೀಗೆ ಬದುಕೋದು ಇಷ್ಟವಿಲ್ಲ ಅತ್ತೆ. ಸರಿ ಕಣೆ ಸೊಸೆ, ನಾಳೆಯಿಂದ ನಿನ್ ಗಂಡನ್ ಜೊತೆ ಕೂಲಿ ಕೆಲ್ಸಕ್ಕೆ ಹೋಗು. ನಾನು ನನ್ ಗಂಡ ಮೀನ್ ಹಿಡಿತೀವಿ, ಆ ಮೀನನ್ ಮಾರ್ಕೋತೀವಿ, ಹಾಗೆ ಬಂದ ದುಡ್ಡಿನಿಂದಲೇ ಜೀವಿಸೋಣ. ಹಾಗಲ್ಲ ಅತ್ತೆ, ಹೀಗೆ ಬದುಕೋದು ಇಷ್ಟ ಇಲ್ಲ ಅಂತಂದ್ರೆ ಮೀನ್ ಹಿಡಿದು ಮಾರಿ ಬದುಕೋದು ಅಂತಲ್ಲ, ಕೂಲಿ ಕೆಲಸ ಮಾಡ್ಕೊಳ್ತಾ ಹೊಲದ ಕೆಲಸ ಮಾಡ್ಕೊಳ್ತಾ ಮಿಡಲ್ ಕ್ಲಾಸ್ ಹೆಂಗಸರ ಹಾಗೆ ಬದುಕೋದು ನನ್ಗಿಷ್ಟವಿಲ್ಲ ಅಂತ ಅತ್ತೆ. ನಿನ್ನ ಅರ್ಥ ಏನಾದ್ರೂ ಆಗಿರ್ಬೋದು ಸೊಸೆ, ಆದ್ರೆ ನಮಗಿರುವ ಮಾರ್ಗಗಳನ್ನೇ ಅನುಸರಿಸ್ಬೇಕು, ಜೀವಿಸ್ಬೇಕು, ನಮ್ಮ ಮಕ್ಕಳನ್ನ ಬದುಕಿಸ್ಕೋಬೇಕು, ಆಸೆ ಪಡಬಾರ್ದು, ಅತಿ ಆಸೆಗೆ ಹೋಗ್ಬಾರ್ದು. ಅಂದ್ರೆ ಅತ್ತೆ, ನಾವು ಬದುಕಿರುವಷ್ಟು ಕಾಲ ಹೀಗೆ ಮೀನ್ ಹಿಡ್ಕೊಂಡೇ ಬದುಕೋಣ ಅಂತ ಫಿಕ್ಸ್ ಆಗಿದ್ದೀರಾ? ಇನ್ಯಾವ ಮಾರ್ಗನೂ ಇಲ್ಲ ಅಂತೀರಾ? ಇದ್ರೆ ಸಂತೋಷ ಇಲ್ಲ, ಇಲ್ದಿದ್ರೆ ದುಃಖವಿಲ್ಲ. ಯಾಕೆ ಅಂದ್ರೆ ಈ ಜೀವನ ದೇವ್ರು ಕೊಟ್ಟಿದ್ದು, ಹೇಗೆ ಬದುಕ್ಬೇಕು ಅಂತ ಅವನು ನಿರ್ಣಯಿಸಿದ ಹಾಗೆ ಇರ್ತೀವಿ. ಇಲ್ಲ ಅಂತ ಬೇರೆ ಕಡೆ ಹೋದ್ರು ನಮ್ಮ ಕೈಯಾರೆ ನಮ್ಮ ಜೀವನನ ನಾವೇ ನಾಶ ಮಾಡಿಕೊಳ್ಳುವ ಹಾಗಾಗ್ತೀವಿ ಸೊಸೆ. ನೀವೇನೇ ಹೇಳಿದ್ರು ಈ ತರ ಮೀನ್ ಹಿಡ್ಕೊಂಡು ಬದುಕೋದು ನನಗೆ ಸ್ವಲ್ಪನೂ ಇಷ್ಟವಿಲ್ಲ ಅತ್ತೆ. ನಿನ್ನ ವಾದ ನಿನಗೂ ನನಗೂ ದಿನಾನೂ ಇರೋದೇ ಅಲ್ವಾ, ನಡೀಲಿ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ನದಿ ಹತ್ರಕ್ಕೆ ಬರ್ತಾರೆ. ಶಾರದಾ ನದಿಯನ್ನು ನೋಡ್ತಾ, ಅಮ್ಮ, ನೀನು ಯಾವ ನದಿಯೋ ಗೊತ್ತಿಲ್ಲ ಹೊರತು ನನಗ್ ಮಾತ್ರ ಜೀವ ನದಿಯಾಗಿದೆ ತಾಯಿ. ದಿನವೂ ನಾವು ಸಹನೆಯಿಂದ ಹಿಡ್ಕೊಳ್ಳುವರೆಗೂ ಮೀನು ಕೊಡ್ತೀಯಾ, ಈ ದಿನ ಕೂಡ ಹಾಗೆ ಅಷ್ಟೊಂದು ಮೀನ್ ಕೊಡಮ್ಮ ಎಂದು ಕೈ ಜೋಡಿಸಿ ಬೇಡಿಕೊಳ್ಳುತ್ತಾಳೆ. ಅದನ್ನು ಕೇಳಿ ಸೊಸೆ Anamika ಅಸಹನೆಯಿಂದ, ಅಬ್ಬಾ ಅತ್ತೆ, ಕೋರ್ಕೊಳ್ಳುವಾಗ ಕೂಡ ಮೀನುಗಳನ್ನೇ ಕೋರ್ಕೋತೀಯಾ? ಇಲ್ಲ ಅಂದ್ರೆ ಬಂಗಾರದ ಮೀನುಗಳು ಕೊಡು ತಾಯಿ ಅಂತ ಬೇಡ್ಕೋಬೇಕು ಅಂತೀಯ ಸೊಸೆ? ಹೌದು ಅತ್ತೆ, ನಿಜವಾಗಿಯೇ ನಾವು ಬಂಗಾರದ ಮೀನುಗಳು ಕೊಡುವ ತಾಯಿ ಅಂತ ಕೇಳೋಣ.
ನೀನ್ ಹೀಗ ಕೋರ್ಕೋತಾಳೆ, ಆ ಕಡೆ ನದಿಯೊಳಗಿಂದ ಬಂಗಾರದ ಮೀನುಗಳು ಬರ್ತಾವ ಸೊಸೆ. ಹಾಗೆ ಬರೋ ಹಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತೋ ಅಲ್ವಾ ಅತ್ತೆ? ಹಗಲು ಕನ್ಸು ಬೇಡ ಸೊಸೆ, ಬಂದ ಕೆಲ್ಸ ನೋಡು. ಬಿಸಿಲು ಹೆಚ್ಚಾಗ್ತಾ ಇದ್ರೆ ಮೀನುಗಳು ಹಿಡಿಯೋದು ಕಷ್ಟವಾಗತ್ತೆ. ನೀ ಈ ಮಾತುಗಳನ್ನ ಪಕ್ಕದಲ್ಲಿಟ್ಟು ಮೀನ್ ಹಿಡಿಯೋದು ಶುರು ಮಾಡು. ನಿಜಕ್ಕೂ ಈ ದಿನ ನಿನ್ನ ಮಾವಯ್ಯ ಮೀನ್ ತಗೊಂಡು ಹೋಗೋದಕ್ಕೆ ಬರ್ತೀನಿ ಅಂತ ಹೇಳಿದ್ದಾನೆ ಸೊಸೆ, ಶುರು ಮಾಡು ಎಂದು ಶಾರದಾ ಹೇಳುತ್ತಲೇ Anamika ಆಶ್ಚರ್ಯದಿಂದ, ಏನತ್ತೆ ಈ ದಿನ ಮಾವಯ್ಯ ಮೀನ್ ಹಿಡ್ಕೊಳ್ಳೋದಕ್ಕೆ ಬರ್ತೀನಿ ಅಂದ್ರ? ಹೌದು ಕಣೆ, ಬರ್ತೀನಿ ಅಂದಿದ್ದಾನೆ. ಯಾಕೆ ಅತ್ತೆ? ಯಾಕೆ ಅಂದ್ರೆ ನಾವು ಮೀನನ್ನ ಸರಿಯಾಗಿ ಹಿಡಿತಾ ಇಲ್ವಂತೆ, ಸರಿಯಾಗಿ ಗಮನವಿಲ್ಲ ಅಂತ, ಸರಿಯಾಗಿ ದುಡ್ಡು ತಗೊಂಡ್ ಬರ್ತಾ ಇಲ್ಲ ಅಂತ ನಮ್ಮ ಮೇಲೆ ಸಂದೇಹ ಪಡ್ತಾ ಇದ್ದಾನೆ. ಹೌದಾ? ಹಾಗಾದ್ರೆ ಈ ದಿನ ನಾವು ಹೆಚ್ಚು ಮೀನ್ ಹಿಡಿಬೇಕು, ಹೆಚ್ಚಿನ ರೇಟಿಗೆ ಮಾರೋಣ. ನಾನು ಅದೇ ಕೂಡ ಅಂದ್ಕೋತಾ ಇದ್ದೀನಿ ಸೊಸೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ನದಿ ದಡದಲ್ಲಿ ನಿಂತು ಮೀನ್ ಹಿಡಿತಾ ಇರ್ತಾರೆ. ಹಾಗೆ ಸಮಯ ಕೇಳುತ್ತಿದ್ದ ಹಾಗೆ ಅತ್ತೆ ಸೊಸೆಯರು ಮೀನು ಹಿಡಿಯುವುದು ಪೂರ್ತಿ ಮಾಡುತ್ತಾರೆ. ಆಗಲೇ ಪ್ರಸಾದ್ ಅವರ ಹತ್ರಕ್ಕೆ ಬರ್ತಾನೆ. ಮೀನಿನಿಂದ ತುಂಬಿಕೊಂಡ ಬುಟ್ಟಿಯನ್ನು ನೋಡಿ ಸಂತೋಷ ಪಡುತ್ತಾನೆ. ವಾರೆ ವಾ, ಈ ದಿನ ಈ ಅತ್ತೆ ಸೊಸೆಯರು ಬಹಳ ಮೀನುಗಳ ಹಿಡಿದಾಗಿದೆ. ಹೌದು ಮಾವಯ್ಯ, ಈ ದಿನ ನೀವು ಬರ್ತೀರಿ ಅಂತ ಅತ್ತೆ ಹೇಳಿದ್ರು, ಅದಕ್ಕೆ ಹೆಚ್ಚು ಮೀನು ಹಿಡಿತಾ ಇದ್ದೀವಿ. ಇನ್ನು ಹಿಡಿತಾ ಇರಿ ಸೊಸೆ, ಈ ದಿನ ನಮಗೆ ಬಹಳ ಅಗತ್ಯವಿದೆ. ಒಂದು ಹೋಟೆಲ್ ಅವರು ಕೇಳಿದ್ದಾರೆ, ನಾನು ಹೋಗಿ ಮೀನುಗಳು ಕೊಟ್ಟು ಮತ್ತೆ ಬರ್ತೀನಿ. ಹಾಗೆ ಮಾವಯ್ಯ, ನೀವು ಬರೋ ಹೊತ್ತಿಗೆ ಮತ್ತೆ ಮೀನುಗಳಿಂದ ಬುಟ್ಟಿ ತುಂಬಿಸ್ತೀವಿ, ಏನಂತೀರ ಅತ್ತೆ? ನೀನು ಮಾತಾಡ್ತಾ ಇದೀಯಲ್ಲ ಸೊಸೆ. ಅತ್ತೆ ಸೊಸೆಯರು ಮಾತನಾಡಿಕೊಳ್ತೀರೋ, ಜಗಳ ಆಡ್ಕೋತೀರೋ, ಇಲ್ಲ ಅಂದ್ರೆ ಮೀನುಗಳ ಹಿಡಿತಾರೋ ನಿಮ್ಮಿಷ್ಟ. ನನಗೆ ಮಾತ್ರ ಮತ್ತೆ ಬುಟ್ಟಿ ತುಂಬಾ ಮೀನ್ ಬೇಕು. ಶಾರದಾ, ಇನ್ನಾನ್ ಹೋಗ್ ಬರ್ತೀನಿ. ಸರಿ ಕಣ್ರಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಮೀನುಗಳನ್ನು ಹಿಡಿದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅಷ್ಟೇ, ಅತ್ತೆ ಸೊಸೆಯರು ತಿರುಗಿ ಮತ್ತೆ ಮೀನು ಹಿಡಿಯೋದಕ್ಕೆ ಶುರು ಮಾಡುತ್ತಾರೆ. ನಿರಾಸೆಯ ಮುಖವಿಟ್ಟ Anamika ಹೀಗಂತಾಳೆ, ಏನತ್ತೆ ಇದು? ತಪ್ಪಲ್ಲ ಸೊಸೆ, ಮೀನು ಹಿಡಿಯೋದು ನಮ್ಗೆ ತಪ್ಪೋದಿಲ್ಲ, ಶುರು ಮಾಡು, ಇಲ್ಲಾಂದ್ರೆ ಮಾವಯ್ಯ ಬರ್ತಾರೆ. ಆ ಕೆಲಸದ ಮೇಲೆ ಇದ್ದೀನಿ ಅತ್ತೆ ಎಂದು Anamika ಮೀನು ಹಿಡಿಯುತ್ತಾ ಇರುವಾಗ ಆಗ ಅನಾಮಿಕಳಿಗೆ ನದಿಯಲ್ಲಿ ಎಗರುತ್ತಿರುವ ಬಂಗಾರದ ಮೀನುಗಳು ಕಾಣಿಸುತ್ತವೆ. ನಿಜವಾ ಸುಳ್ಳ ಅಂತ ಮತ್ತೆ ಆ ಎಗರುತ್ತಿರುವ ಮೀನುಗಳನ್ನ ನೋಡ್ತಾಳೆ Anamika. ಅವು ನಿಜವಾಗಿಯೇ ನಿಜವಾದ ಬಂಗಾರದ ಮೀನುಗಳೇ. Anamika ಎಷ್ಟೋ ಸಂತೋಷಿಸುತ್ತಾಳೆ. ಅತ್ತೆ ಅತ್ತೆ, ಅಲ್ಲಿ ನೋಡಿ, ಬಂಗಾರದ ಮೀನುಗಳು ಎಗರ್ತಾ ಇದೆ, ಒಂದ್ಸಲ ನೋಡಿ. ಹೌದು ಸೊಸೆ, ಬಂಗಾರದ ಮೀನುಗಳೇ ನಿಜವಾಗಿ ಎಗರ್ತಾ ಇದೆ ಅಲ್ಲ. ಅತ್ತೆ, ನನ್ಗೊಂದು ಅನುಮಾನ ಬರ್ತಾ ಇದೆ. ಏನೇ ಅದು? ನದಿಯಲ್ಲಿ ಬಂಗಾರ ಮೀನುಗಳು ಇದೆ ಅಂದ್ರೆ ಎಲ್ಲೋ ಒಂದು ಕಡೆ ಖಚಿತವಾಗಿ ಬಂಗಾರದ ನಿಧಿ ಇದ್ದೇ ಇರುತ್ತೆ. ನಾವು ಹೋಗಿ ಆ ಬಂಗಾರದ ನಿಧಿಯನ್ನು ನೋಡ್ ಬರ್ತೀನಿ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ ನೋಡುತ್ತಾ, ಏನೇ ಸೊಸೆ ನೀನ್ ಹೇಳೋದು? ಬಂಗಾರದ ಮೀನುಗಳು ಎಗರ್ತಾ ಇದೆ ಅಂತ, ನದಿಯಲ್ಲಿ ಬಂಗಾರದ ನಿಧಿ ಇರುತ್ತೆ ಅಂತ ನದಿಯೊಳಗೋಗಿ ನೋಡ್ ಬರ್ತೀಯಾ? ನಿನ್ಗೆ ಬಂಗಾರದ ಹುಚ್ಚು ಹಿಡಿದಿದ್ಯೇ? ಬಂಗಾರ ಇಲ್ಲ ಏನೂ ಇಲ್ಲ, ಮೊದಲು ಮೀನ್ ಹಿಡಿ. ಸ್ವಲ್ಪ ಹೊತ್ತಿಗೆ ನಿಮ್ ಮಾವಯ್ಯ ಬರ್ತಾನೆ, ಬುಟ್ಟಿ ತುಂಬಾ ಮೀನುಗಳು ಕಾಣಿಸ್ಬೇಕು, ಇಲ್ಲಾಂದ್ರೆ ನಿನ್ ಮಾವಂಗೆ ಬಹಳ ಕೋಪ ಬರುತ್ತೆ.
ಅತ್ತೆ, ಮಾವಯ್ಯ ಬರುವ ಹೊತ್ತಿಗೆ ಸ್ವಲ್ಪ ಟೈಮ್ ಆಗುತ್ತೆ. ನಾನು ಹೀಗೆ ನದಿಯೊಳಗೆ ಹೋಗಿ ಹಾಗೆ ಬಂಗಾರದ ನಿಧಿ ಎಲ್ಲಿದೆ ನೋಡ್ ಬಂದ್ಬಿಡ್ತೀನಿ. ಬೇಡ ಸೊಸೆ, ಬಂಗಾರದ ಮೀನುಗಳಿದ್ದ ಮಾತ್ರಕ್ಕೆ ಬಂಗಾರದ ನಿಧಿ ಇರುತ್ತ ಸೊಸೆ? ನನಗ್ ನಂಬಿಕೆ ಇದೆ ಅತ್ತೆ, ಬಂಗಾರ ಮೀನುಗಳು ಇದೆ ಅಂದ್ರೆ ಖಚಿತವಾಗಿ ಬಂಗಾರದ ನಿಧಿ ಇದ್ದೇ ಇರುತ್ತೆ ಅಂತ ನನ್ನ ನಂಬಿಕೆ. ಪ್ಲೀಸ್ ಅತ್ತೆ, ನಾನು ಹೀಗೆ ಹೋಗಿ ಹಾಗೆ ಬಂಗಾರದ ನಿಧಿ ನೋಡ್ ಬರ್ತೀನಿ. ನಿಜವಾಗಿಯೂ ಬಂಗಾರದ ನಿಧಿ ಇದ್ರೆ ಇಬ್ರು ಹೋಗಿ ತಗೊಂಬರೋಣ. ಇನ್ನು ನಿಂಗ್ ಹೇಳೋದು ನನ್ನಿಂದಾಗಲ್ಲ ಸೊಸೆ, ಇಲ್ಲ ಅಂದ್ರೆ ಬುಟ್ಟಿ ತುಂಬಾ ಮೀನ್ ಹಿಡಿದು ಹೋಗು ಸೊಸೆ. ನಿನ್ ಮಾವಯ್ಯ ಬಂದ್ರೆ ನಾನೇನೋ ಒಂದ್ ಹೇಳ್ತೀನಲ್ಲ. ಸರಿ ಅತ್ತೆ ಎಂದು ಹೇಳಿ Anamika ಮೀನು ಹಿಡಿದು ಬುಟ್ಟಿಯನ್ನು ತುಂಬಿಸುತ್ತಾಳೆ. ಅತ್ತೆ, ಮೀನು ಬುಟ್ಟಿ ತುಂಬಾ ಹಿಡಿದಿದ್ದೀನಿ, ಇನ್ನು ನಾನಂತೂ ಹೋಗಿ ಬಂಗಾರದ ನಿಧಿಗಾಗಿ ನೋಡ್ ಬರ್ತೀನಿ ಎಂದು Anamika ತಡ ಮಾಡದೆ ನದಿಯೊಳಗೆ ಧುಮುಕುತ್ತಾಳೆ. ಶಾರದಾ ಗಾಬರಿಯಾಗುತ್ತಾ ಮೀನುಗಳನ್ನು ಹಿಡಿಯುತ್ತಾ ಇರ್ತಾಳೆ. ಇಷ್ಟರಲ್ಲಿ ಪ್ರಸಾದ್ ಬರುತ್ತಾನೆ. ಸೊಸೆ Anamika ಅಲ್ಲಿ ಕಾಣಿಸೋದಿಲ್ಲ. ಶಾರದಾ, ಸೊಸೆಯಲ್ಲೇ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾಳೆ? ಇಬ್ರು ಒಂದೇ ಕಡೆ ಇದ್ರೆ ಮೀನುಗಳು ಸರಿಯಾಗಿ ಹಿಡಿಯೋಕ್ಕಾಗಲ್ಲ ಅಂತ ಅಲ್ಲೆಲ್ಲೋ ದೂರದಲ್ಲಿ ಹೋಗಿ ಹಿಡಿತೀನಿ ಅಂತ ಹೇಳಿ ಹೋಗಿದ್ದಾಳೆ. ನೀನು ಎಲ್ಲಿ ಹಿಡಿದ್ರು ಹೇಗ್ ಹಿಡಿದ್ರು ಮೀನುಗಳು ಬೇಕಲ್ಲ, ಅದಕ್ಕೆ ಹೋಗು ಅಂತ ಹೇಳ್ದೆ ರೀ, ಅದರಿಂದ ಹೋಗಿದ್ದಾಳೆ. ಮತ್ತೆ ಮೀನುಗಳು ತಗೊಂಡ್ ಬರ್ತಾಳೆ ಬಿಡಿ. ಅಲ್ಲೆಲ್ಲೋ ಬೇಡ ಶಾರದಾ, ಇಲ್ಲೇ ಹಿಡೀರಿ. ನೀವಿಬ್ಬರು ಇಷ್ಟು ಹೊತ್ತು ಹಿಡಿದ ಮೀನುಗಳು ಸಾಕು, ಇನ್ನು ಮನೆಗ್ ಬಂದ್ಬಿಡಿ. ಸರಿ, ಸೊಸೆ ಬರ್ತಾಳೆ, ನಾನು ಕರ್ಕೊಂಡ್ ಬರ್ತೀನಲ್ಲ, ನೀವು ಮೀನ್ ತಗೊಂಡ್ ಹೋಗಿ. ಸೊಸೆ ಬರ್ತಲೆ, ಅವಳು ನಾನು ಮನೆಗ್ ಬರ್ತೀವಿ. ಸರಿ ಶಾರದಾ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ನದಿಯೊಳಗೆ ನೋಡುತ್ತಾ, Anamika, ಏನೇ ಸೊಸೆ, ನಾನು ಕರಿತಾರ ಮಾತು ಕೇಳಿಸ್ತಾ ಇದೀಯಾ ಎಂದು ಕರೆಯುತ್ತಾ ಇರುತ್ತಾಳೆ. ಆಗಲೇ Anamika ನದಿಯೊಳಗಿಂದ ಮೇಲಕ್ಕೆ ಬರುತ್ತಾಳೆ. ಅತ್ತೆ, ನಮ್ಮ ಅದೃಷ್ಟ ಚೆನ್ನಾಗಿದೆ, ಇನ್ನು ನಾವು ಮೀನ್ ಹಿಡಿಯಬೇಕಾದ ಅಗತ್ಯವಿಲ್ಲ. ನದಿಯೊಳಗೆ ಬಂಗಾರದ ನಿಧಿ ಇದೆ, ಆ ಬಂಗಾರದ ನಿಧಿನ ತಕೊಂಡೋಗಿ ನಾವು ಮಾರ್ಕೊಂಡ್ರೆ ಸಾಕು ಅತ್ತೆ, ಧನವಂತರಾಗಿ ಹೋಗ್ತೀವಿ. ನೀನೇನ್ ಹೇಳ್ತಾ ಇದೀಯೋ ನಿನ್ಗಾದ್ರೂ ಅರ್ಥವಾಗ್ತಿದೀಯ ಸೊಸೆ? ನಿಜಾನೇ ಹೇಳ್ತಾ ಇದ್ದೀನತ್ತೆ, ನದಿಯೊಳಗೆ ಬಂಗಾರದ ನಿಧಿ ಇದೆ, ನಾನ್ ನೋಡಿದ್ದೀನಿ. ನೀವು ಕೂಡ ನನ್ ಜೊತೆ ಬನ್ನಿ, ನಿಮ್ಗೆ ಆ ಬಂಗಾರದ ನಿಧಿ ಎಲ್ಲಿದೆಯೋ ನಿಜಕ್ಕೂ ಹೇಗಿದೆಯೋ ತೋರಿಸ್ತೀನಿ, ಬನ್ನಿ ಅತ್ತೆ ಎಂದು ಹೇಳಿ ಅತ್ತೆ ಶಾರದಳನ್ನು ಕರೆದುಕೊಂಡು ಸೊಸೆ Anamika ನದಿಯೊಳಗೆ ಹೋಗುತ್ತಾಳೆ. ನದಿಯಲ್ಲಿ ಅತ್ತೆ ಸೊಸೆಯರು ಈಜು ಹೊಡೆಯುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಬಂಗಾರದ ಮೀನುಗಳು ಎಗರುತ್ತಾ ಇರ್ತವೆ. ಶಾರದಾ ಅವುಗಳನ್ನು ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಅತ್ತೆ ಸೊಸೆಯರು ನದಿಯೊಳಗೆ ಸ್ವಲ್ಪ ದೂರ ಹೋದ ನಂತರ ಒಂದು ಮಿಂಚುತ್ತಿರುವ ಪೆಟ್ಟಿಗೆ ಕಾಣಿಸುತ್ತೆ. ಶಾರದಾ ಭಯಪಡುತ್ತಾ ಗಬಗಬ ನೀರಿನ ಮೇಲಕ್ಕೆ ಬಂದು ದಡಕ್ಕೆ ಬರುತ್ತಾಳೆ. ಅತ್ತೆ ಭಯಪಟ್ಟಳು ಎಂದು Anamika ಪೆಟ್ಟಿಗೆಯನ್ನು ತೆಗೆದುಕೊಂಡು ದಡಕ್ಕೆ ಬರ್ತಾಳೆ. ಶಾರದಾ ಭಯಭಯದಿಂದ ಪೆಟ್ಟಿಗೆನ ನೋಡ್ತಾ ಇರ್ತಾಳೆ. ಅತ್ತೆ, ಆ ಪೆಟ್ಟಿಗೆನ ತೆಗೀರಿ, ಆ ಪೆಟ್ಟಿಗೆಯಲ್ಲಿ ಖಚಿತವಾಗಿ ಬಂಗಾರವಿರುತ್ತೆ. ಬೇಡ ಸೊಸೆ, ನನ್ ಮಾತು ಕೇಳು. ಈ ಪೆಟ್ಟಿಗೆನ ನೋಡ್ತಾ ಇದ್ರೆ ಬಂಗಾರದ ನದಿ ಇರೋ ಪೆಟ್ಟಿಗೆ ಹಾಗೆ ಕಾಣಿಸ್ತಾ ಇಲ್ವೇ? ಯಾವುದೋ ದುಷ್ಟಶಕ್ತಿಯನ್ನು ಬಂಧಿಸಿ ನದಿಯೊಳಗೆ ಬಿಸಾಕಿದ ಹಾಗೆ ಅನ್ಸ್ತಾ ಇದೆ ನಂಗೆ.
ಅಬ್ಬಾ ಅತ್ತೆ, ನಿಮ್ಗೆಲ್ಲ ಅನುಮಾನನೇ, ಅಂಥದ್ದೇನೂ ಇರಲ್ಲ, ಖಚಿತವಾಗಿ ಬಂಗಾರನೇ ಇರುತ್ತೆ. ನೋಡಿ ಅತ್ತೆ, ನಾನು ಓಪನ್ ಮಾಡ್ತೀನಲ್ಲ. ಬೇಡ ಸೊಸೆ, ನಾನು ಇಲ್ಲಿರಲ್ಲಮ್ಮ, ನಾನು ಓಡಿ ಹೋಗ್ತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾ ಇದ್ದರೆ Anamika ಅತಿ ಕಷ್ಟದಿಂದ ಪೆಟ್ಟಿಗೆಯನ್ನು ಓಪನ್ ಮಾಡುತ್ತಾಳೆ. ಅಷ್ಟೇ, ಮಿಂಚುತ್ತಿರುವ ಬಂಗಾರದ ಹೊಳಪು ಕಾಣಿಸುತ್ತೆ. ಆ ಹೊಳಪಿನ ಬೆಳಕು ನೋಡಿ ಶಾರದಾ ನಿಂತು ಬಿಡುತ್ತಾಳೆ. Anamika ಸಂತೋಷ ಪಡುತ್ತಾಳೆ. ಅತ್ತೆ ಅತ್ತೆ, ಇಲ್ನೋಡಿ, ನಾನು ಹೇಳಿದ ಹಾಗೆ ಈ ಪೆಟ್ಟಿಗೆಯಲ್ಲಿ ಯಾವ ದುಷ್ಟಶಕ್ತಿನೂ ಇಲ್ಲ, ಬಂಗಾರವಿದೆ, ಇಲ್ಲಿ ಬನ್ನಿ ಅತ್ತೆ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಶಾರದಾ ಕರೆ ಕೇಳುತ್ತಾಳೆ. ಅಲ್ಲಿನ ಹೊಳಪಿನ ಬೆಳಕು ನೋಡಿ ನಿಧಾನವಾಗಿ ಪೆಟ್ಟಿಗೆ ಹತ್ರ ಬರ್ತಾಳೆ. ಆ ಪೆಟ್ಟಿಗೆ ತುಂಬಾ ಬಂಗಾರವಿರುತ್ತೆ. ಅತ್ತೆ ಸೊಸೆಯರು ನೋಡಿ ಎಷ್ಟೋ ಆಶ್ಚರ್ಯದ ಜೊತೆಗೆ ಆನಂದ ಪಡುತ್ತಾರೆ. ಅತ್ತೆ, ಇನ್ನು ನಾವು ಮೀನನ್ನು ಹಿಡಿಬೇಕಾದ ಅಗತ್ಯನೇ ಇಲ್ಲ, ನಮಗಿರುವ ಕಷ್ಟವೆಲ್ಲ ತೀರ್ ಹೋಯ್ತು ಅತ್ತೆ ಎಂದು ಹೇಳಿ ಅತ್ತೆ ಸೊಸೆಯರಿಬ್ಬರು ಸೇರಿ ಬಂಗಾರ ನಿಧಿ ಇರುವ ಪೆಟ್ಟಿಗೆಯನ್ನು ಭದ್ರವಾಗಿ ಮನೆಗೆ ತೆಗೆದುಕೊಂಡು ಹೋಗುತ್ತಾರೆ. ಯಾರಿಗೂ ಅನುಮಾನ ಬಾರದ ಹಾಗೆ ಬಂಗಾರವನ್ನು ಮಾರಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.